ಸರಿ, ನೋಡೋಣ ಬಿಡು, ಬೆಳಿಗ್ಗೆಗೆ ಏನ್ ಮಾಡೋಣ ಅಂತ ಯೋಚನೆ ಮಾಡೋಣ. ಪಾಪ ಮಡಿಕತ್ತು ಹುಡುಗಿ, ಪಾಪ ಬಸ್ರಿ ಹೆಣ್ಮಗಳು ನೋಡಿದ್ರೆ ಅಯ್ಯೋ ಅನಿಸ್ತದೆ. ಪಾಪಿಗಳ ಕೈಲಿ ಸೇರ್ಬಿಟ್ಟು ಹೆಂಗ್ ಅವಸ್ಥೆ ಪಡ್ತೈತಿ ಹುಡುಗಿ. ನನ್ ಮಗಳು ಕಷ್ಟ ಅಂತ ಅಂದಾಗ ನಾನು ಕರ್ಕೊಂಬಂದು ಮನೇಲಿ ಇಟ್ಕೊಂಡಿದ್ರೆ ಈಗ ನನ್ನ ಮಗಳು ನನ್ನ ಜೊತೆ ಇರೋಳು. ಹೆತ್ತವ್ರ ಮುಂದೆನೆ ಮಕ್ಳು ಸಾಯೋದು ಯಾರಿಗೂ ಬೇಡಪ್ಪ ಇಂಥ ಕರ್ಮ. ಅವತ್ ನಾನ್ ಮಾಡಿದ ತಪ್ಪನ್ನ ಇವತ್ತು ಈ ಹುಡುಗಿ ತಂದೆ ತಾಯಿ ಮಾಡ್ಬಾರ್ದು. ಬೆಳಿಗ್ಗೆನೆ ಎದ್ದು ಹುಡುಗಿ ಹತ್ರ ನಂಬರ್ ಇಸ್ಕೊಂಡು ಫೋನ್ ಮಾಡಿ ಹೇಳ್ತೀನಿ ಅವ್ರಿಗೆ. ಪಾಪ ಈ ಅಮ್ಮ ಅವರು. ಓ ಮಗಳೇ ಗೀತಾ, ಆಗ್ಲೇ ಎದ್ಬಿಟ್ಟಿದ್ಯಪ್ಪ? ಹ್ಞೂನಮ್ಮ, ಆಗ್ಲೇ ಎಚ್ಚರ ಆಯ್ತು, ಎದ್ದೆ. ನೀವು ಮಲ್ಕೊಂಡಿದ್ರಲ್ಲ ಅದಕ್ಕೆ ಸುಮ್ಮನೆ. ಸರಿ, ನಾನು ನಿಮಗೆ ಒಂದ್ ಸ್ವಲ್ಪ ಹಾಲು ಇಸ್ಕೊಂಡ್ಬಂದ್ಬಿಟ್ಟು ಕಾಫಿ ಮಾಡ್ಕೊಡ್ತೀನಿ. ನಿಮ್ಮ ಅಮ್ಮ ಅವ್ರದ್ದು ನಂಬರ್ ಇದ್ರೆ ಕೊಡವ, ನಿಮ್ಮ ಅಮ್ಮ ಅವ್ರಿಗೆ ಫೋನ್ ಮಾಡ್ಬಿಟ್ಟು ಬರಕ್ ಹೇಳ್ತೀನಿ. ಅಮ್ಮ ಬೇಡ ಅಮ್ಮ, ಅವ್ರಿಗೆಲ್ಲ ಫೋನ್ ಮಾಡಿ ಹೇಳಕ್ ಹೋಗ್ಬೇಡಿ. ಹಂಗೆಲ್ಲ ಹೇಳ್ಬಾರ್ದಮ್ಮ. ಈಗ ಇಲ್ಲೇನ್ ನಡೀತಾ ಇದೆ ಅಂತ ನಿಮ್ಮ ಅಪ್ಪ ಅಮ್ಮಂಗೆ ಗೊತ್ತಿರುತ್ತೆ ಹೇಳು. ಇಲ್ಲೇನ್ ನಡೀತಾ ಇದೆ ಅಂತ ಅವ್ರಿಗೆ ತಿಳಿಸಿ ಹೇಳಿದ್ರೆ ತಾನೇ ಅವ್ರ ಮುಂದೆ ಏನಾದ್ರು ನಿರ್ಧಾರ ತಗೊಳಕ್ಕಾಗೋದು. ನೀನ್ ಮುಚ್ಚಿಟ್ಕೊಂಡ್ಬಿಟ್ರೆ ನಾಳೆ ಏನಾದ್ರೂ ಸಮಸ್ಯೆ ಆದಾಗ ಅವರು ತಾನೇ ಅನುಭವಿಸ್ತಾರೆ, ಈಗ ನಾನು ಅನುಭವಿಸ್ತಲ್ವಾ? ಆ ಥರ ಹಂಗೆಲ್ಲ ಆಗೋದ್ ಬೇಡ. ಕೊಡು ಫೋನ್ ನಂಬರ್ ಕೊಡು, ನಾನು ಫೋನ್ ಮಾಡ್ಬಿಟ್ಟು ಬರಕ್ ಹೇಳ್ತೀನಿ. ಸರಿ ಅಮ್ಮ, ಆಯ್ತು. ಸರಿ ಇರಪ್ಪ, ಹಾಲಿಸ್ಕೊಂಡ್ಬರ್ತೀನಿ. ಹಾಲಿಸ್ಕೊಂಬಂದು ನೀನು ಕಾಫಿನ ಟೀನ ಮಾಡ್ಕೊಟ್ಟಣ. ಇವ್ರು ಹೇಳೋದು ಸರಿನೇ, ನಮ್ಮ ಅಪ್ಪ ಅಮ್ಮ ಗೊತ್ತಾದ್ರೆ ತಾನೇ ಅವ್ರು ಏನಾದ್ರೂ ನಿರ್ಧಾರ ತಗೊಳಕ್ಕಾಗೋದು. ಇಲ್ಲ ಅಂತಂದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗ್ಬೇಕು? ಸರಿ ಆಯ್ತು, ನೋಡೋಣ ಏನಾಗುತ್ತೆ ಅಂತ. ಸ್ವಲ್ಪ ಸಮಯದ ನಂತರ. ಗೀತಾ, ನಿಮ್ಮ ಅಮ್ಮ ಅವ್ರಿಗೆ ಫೋನ್ ಮಾಡಿದ್ದೆ, ಏನು ಹೇಳಿಲ್ಲ ಅವ್ರಿಗೆ. ಇಲ್ಲೇನೋ ಒಂದ್ ಸ್ವಲ್ಪ ಸಮಸ್ಯೆ ಆಗೈತೆ, ನೀವು ಒಂದ್ ಸ್ವಲ್ಪ ಬೇಗ ಬನ್ನಿ ಅಂತ ಹೇಳಿದೀನಿ. ಇಲ್ಲ, ನಮ್ಮನೆಗೆ ಬರಕ್ ಹೇಳಿದೀನಿ ಕಣವ, ಅಲ್ಲಿ ಬಂದ್ಬಿಟ್ಟು ಫೋನ್ ಮಾಡಿ ಅಂತ ಹೇಳಿದೀನಿ. ಆ ಹುಡುಗಿಗೂ ಹೇಳ್ಬಿಟ್ಟು ಬಂದಿದ್ದೀನಿ, ಈ ತರ ಏನಾದ್ರೂ ಫೋನ್ ಮಾಡಿದ್ರೆ ನಮ್ಮನೆ ಬರಕ್ ಹೇಳವ, ತೋರ್ಸು ನಮ್ಮನೆ ಅಂತ. ಆ ಹುಡುಗಿನೂ ಹೇಳ್ತಾಳೆ. ನೀನ್ ತಿಂಡಿ ತಿನ್ಬಿಟ್ಟು ರೆಡಿ ಆಗ್ಬಿಡು, ನಾನು ಆ ಗೌಡ್ರ ಹತ್ರ ಹೋಗಿ ಹೇಳ್ಬಿಟ್ಟು ಬಂದಿದ್ದೀನಿ, ಈ ತರ ಮಾಡೋರೆ, ಈ ತರ ಒಂದ್ ಹೆಣ್ಣಿಗೆ ಅನ್ಯಾಯ ಆಗದ್ ಸರಿನಾ, ನೀವಾದ್ರೂ ನಿಂತ್ ಮಾತಾಡಿ ಅಂತ. ಅದಕ್ಕೆ ಹೇಳೋರೆ ಸರಿ ಆಯ್ತು ನಾನು ಮಾತಾಡ್ತೀನಿ ಅಂತವ. ನೀನು ತಿಂಡಿ ತಿನ್ಬಿಟ್ಟು ರೆಡಿ ಆಗವ, ನಿಮ್ಮ ಅಪ್ಪ ಅಮ್ಮನೂ ಬರ್ತಾರೆ. ಇಲ್ಲಿಗೆ ಬಂದ್ಮೇಲೆ ಅದೇನೋ ಅವ್ರ ಹತ್ರ ಮಾತಾಡ್ಬಿಟ್ಟು ಕರ್ಕೊಂಡೋಗಿ ಮಾತಾಡೋಣ. ಅವ್ರಿಗೆಲ್ಲ ಸುಮ್ಮನೆ ಬಿಡಬಾರ್ದು ಕಣವ, ಸುಮ್ಮನೆ ಬಿಟ್ರೆ ಅವರು ಇನ್ನೂ ಜಾಸ್ತಿ ಆಡ್ತಾರೆ. ಈಗಲೇ ಸಣ್ಣದ್ರಲ್ಲೇ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಏನ್ ಬುದ್ಧಿ ಕಲ್ಸೋದು ಬಿಡಿ ಅಮ್ಮ, ಮದ್ವೆ ಆದಾಗಿಂದಾನು ಇದೇ ಗೋಳು ಕಣಂತೆ. ಈಗೇನ್ ಹೊಸ್ತ ಅವ್ರದ್ದು, ಅವಾಗಿಂದಾನು ಹಿಂಗೆ ಆಡ್ಕೊಂಡ್ ಬಂದಿರೋದು, ಅಂದ್ರೆ ಹೊರಗಡೆ ಬಂದಿರ್ಲಿಲ್ಲ ಅಷ್ಟೇ. ಬಿಡ್ ಮಗ ಹೋಗ್ಲಿ. ಈಗ ನಿಮ್ಮ ಅಪ್ಪ ಅಮ್ಮ ಬಂದ್ಮೇಲೆ ಅದೇನ್ ನಡೀತು ಎಲ್ಲಾನು ಅವ್ರ ಹತ್ರ ಹೇಳು. ಹೇಳಿದ್ಮೇಲೆ ಅವ್ರೇನ್ ನಿರ್ಧಾರ ತಗೋತಾರೆ ನೋಡೋಣ. 2 ಗಂಟೆಗಳ ನಂತರ. ಗೀತಾ, ಇಲ್ಲೇಕಿದೆ? ಇದು ಯಾರ ಮನೆ? ಅಮ್ಮ, ಇದು ನಮ್ಗೆ ಗೊತ್ತಿರೋ ಮನೆನೇನೆ. ಏನೋ ಒಂದ್ ಸ್ವಲ್ಪ ಸಮಸ್ಯೆ ಆಗಿತ್ತು, ಅದಕ್ಕೆ ಇಲ್ಲಿದ್ದೀನಿ. ಅಣ್ಣ ಚೆನ್ನಾಗಿದೆಯಣ್ಣ? ಯಾವಾಗ ಬಂದೆ ಬೆಂಗಳೂರಿಂದ?
ನಾನ್ ಬಂದು ತುಂಬಾ ದಿನ ಆಯ್ತು, ಈಗ ಊರಲ್ಲಿ ಇದ್ದೀನಿ ಕಣವ. ಅಲ್ಲ, ನೀನು ಒಂದ್ ಮಾತು ನನಗೆ ಫೋನ್ ಮಾಡಿ ಅಣ್ಣ ಈ ತರ ಆಗ್ತಾ ಇದೆ ಇಲ್ಲಿ, ಈ ತರ ಸಮಸ್ಯೆ ಅಂತ ಹೇಳ್ಬೇಕು ತಾನೆ. ನೀನ್ ಏನು ಹೇಳಿಲ್ಲ ಅಂದ್ರೆ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಹೇಳು?
ಹಂಗೇನಿಲ್ಲ ಬಿಡಿ ಅಣ್ಣ, ಏನ್ ತೊಂದ್ರೆ ಇಲ್ಲ.
ಸುಳ್ಳು ಹೇಳ್ಬೇಡ ಗೀತಾ. ತೊಂದ್ರೆ ಇಲ್ಲದೆ ನೀನ್ ಇನ್ನೊಬ್ಬರ ಮನೆ ಬಂದು ಕೂತಿದ್ಯಾ? ಬೆಳಿಗ್ಗೆ ಯಾರೋ ಅಮ್ಮಂಗ್ ಫೋನ್ ಮಾಡಿದ್ದಾರೆ, ಫೋನ್ ಮಾಡಿ ಎಲ್ಲ ವಿಚಾರ ಹೇಳಿದ್ದಾರೆ.
ಓ ಬಂದ್ರಾ? ಬನ್ನಿ ಬನ್ನಿ, ಕುತ್ಕೋ ಬನ್ನಿ, ಬನ್ನಿ ಕುತ್ಕೊಳ್ಳಿ. ನಮ್ಮ ಮನೆ ಚೇರು ಗೀರು ಏನೂ ಇಲ್ಲ, ಚಾಪೆ ಹಾಕ್ತಿದ್ದೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ. ನೀವು ಕುತ್ಕೊಳ್ಳಿ ಬನ್ನಿ. ನಾವೇನಂಗ ಆಡಂಬರ ಆಡಲ್ಲ ಬಿಡಿ, ನಾವು ನೆಲದ ಮೇಲೆ ಕುತ್ಕೊಳ್ಳಿ ಅಂದ್ರೂ ಕುತ್ಕೋತೀವಿ, ನಮ್ಗೇನ್ ತೊಂದ್ರೆ ಇಲ್ಲ. ಅಲ್ಲಮ್ಮ, ನಮ್ಮ ಮಗಳು ಇಲ್ಲಿ ಬಂದು ಕೂತವಳೆ ಅಂತ ಅಂದ್ರೆ ಏನೋ ಸಮಸ್ಯೆ ಆಗೈತೆ, ಏನು ಅಂತ ಹೇಳ್ತೀರಾ? ಅಲ್ಲಮ್ಮ, ಹೆಣ್ ಕೊಡ್ಬೇಕಾದ್ರೆ ಸ್ವಲ್ಪ ನೋಡಿ ಮಾಡಿ ಕೇಳಿ ವಿಚಾರಿಸಿ ಕೊಡ್ಬೇಕು ತಾನೇ ನೀವು.
ಇಲ್ಲಮ್ಮ, ದುಡುಕ್ಬಿಟ್ಟೆ ನಾವು. ಏನೋ ಒಳ್ಳೆ ಕಡೆ ಸಂಬಂಧ, ನಮ್ಮ ಮಗಳು ಚೆನ್ನಾಗಿರ್ತಾಳೆ ಶ್ರೀಮಂತರ ಮನೆ ಸೇರಿದ್ರೆ ಅಂತ ಹೇಳಿ ಮನೆ ನೋಡ್ಬಿಟ್ಟು, ಮನೆ ನೋಡಿ ಹೆಣ್ಣು ಕೊಟ್ಬಿಟ್ಟು, ಅದೇ ನಾವು ಮಾಡಿದ ತಪ್ಪು. ಮನೆ ನೋಡ್ಕೊಡ್ತೀರಲ್ಲ, ಅದೇ ತಪ್ಪು. ಮನೇಲಿರೋ ಮನ್ಸುಗಳು ಹೆಂಗಿದಾವೆ ಅಂತ ನೋಡ್ಬೇಕು. ನನ್ನ ಮಗಳು ನೀ ಮನೆ ಮದುವೆ ಮಾಡ್ಕೊಟ್ರೆ ಅವ್ರು ಚೆನ್ನಾಗಿ ನೋಡ್ಕೋತಾರ ಇಲ್ವಾ ಅಂತ ಯೋಚನೆ ಮಾಡ್ಬೇಕು. ಬರೀ ಮನೆ ಐತೆ, ಆಸ್ತಿ ಐತೆ, ಶ್ರೀಮಂತರು ಅಂತ ಹೇಳಿ ಕೊಟ್ಬಿಟ್ರೆ ಹಿಂಗೆ ನೋಡಿ, ಹೆಣ್ಮಕ್ಳು ಹಿಂಗೆ ಬೀದಿ ಪಾಲಾಯ್ತವಷ್ಟೇ. ನೋಡಿ, ಈಗ ನಾನು ಇರೋದು ಹೇಳ್ತೀನಿ. ನಿನ್ನೆ ದಿನ, ನಿನ್ನೆ ಸಂಜೆ ಒಂದು 5:30, 5:45 ಟೈಮ್ ಆಗಿತ್ತು ಅನ್ಸುತ್ತೆ. ನಾನು ಹೊರಗಡೆ ಕೂತಿದ್ದೆ. ನಿಮ್ಮ ಮಗಳು ಆ ಕಡೆಯಿಂದ ಬರ್ತಾ ಇದ್ಲು ಹೊತ್ಕೊಂಡು. ಯಾಕವ, ಏನೋ ಎತ್ತ ಅಂತ ಕೇಳಿದಾಗ ಹಿಂಗೆ ಹಿಂಗೆ ಗಲಾಟೆ ಆಯ್ತು ಅಂತ ಹೇಳಿದ್ಲು. ಅದು ಅಲ್ಲದೆ ಭಾರಿ ಹಿಂಸೆ ಕೊಡ್ತಾರೆ ಅವರು ಹೊರಗಡೆ. ನಿಮ್ಮ ಮಗಳು ಇದುವರೆಗೂ ಹೇಳ್ತಿದ್ದೀನಲ್ಲ, ಹೊರಗಡೆ ಮಕ ತೋರಿಸಲ್ಲ. ಹೊರಗಡೆ ಯಾರು ಬೇರೆ ಹೆಣ್ಮಕ್ಳು ಕುತ್ಕೊಂಡು ಮಾತಾಡ್ತಾರಲ್ಲ, ಹಂಗೆ ಅಕ್ಕಪಕ್ಕದವ್ರ ಹತ್ರ ಕುತ್ಕೊಂಡು ಮಾತಾಡಿದ ಹುಡುಗಿನೂ ಅಲ್ಲ. ಅಂತ ಒಳ್ಳೆ ಹುಡುಗಿಗೆ ಈ ತರ ಹಿಂಸೆ ಕೊಡ್ತಾರೆ ಅಂತ ಯಾರ್ಗ್ ಗೊತ್ತಿರುತ್ತೆ ಹೇಳಿ? ನಾವು ಒಳಗಡೆ ಇರೋದ್ರಿಂದ ಏನ್ ತೊಂದ್ರೆ ಇಲ್ಲ, ಚೆನ್ನಾಗವ್ರೆ ಅಂತ ಅನ್ಕೊಂಡಿದ್ದು. ಆದ್ರೆ ನೆನ್ನೆನೆ ಗೊತ್ತಾಗಿದ್ದು ಈ ತರ ಎಲ್ಲ ಹಿಂಸೆ ಕೊಡ್ತಾರೆ ನಿಮ್ಮ ಮಗಳಿಗೆ ಅಂತ. ಬಸ್ರಿ ಹೆಣ್ಮಗ, ಅಷ್ಟೊತ್ತಲ್ಲಿ ಹೊರಗಡೆ ಹಾಕವ್ರಲ್ಲ. ಇಷ್ಟೊತ್ತಾದ್ರೂ ಅವ್ರಿಗೆ ಎಲ್ಲಿ ಹೋದ್ಲು, ಏನ್ ಮಾಡ್ತಿದ್ದಾಳೆ ಅನ್ನೋ ಯೋಚನೆನೂ ಇಲ್ಲ. ಯಾರು ಹುಡ್ಕು ಇಲ್ಲ, ಯಾರು ಕೇಳ್ಕೊಂಡು ಬಂದಿಲ್ಲ. ಅಂತ ಕಟಕ್ರು ಕೊಟ್ಬಿಟ್ಟು ನೀವು ಹೆಣ್ಮಕ್ಳನ್ನ ಅದ್ ಹೆಂಗಿರ್ತೀರ ನೆಮ್ಮದಿಯಾಗಿ ಅಂತ.
ಅಮ್ಮ, ನೀವು ಯಾರು ಅಂತ ಗೊತ್ತಿಲ್ಲ, ಆದ್ರೂ ನನ್ನ ತಂಗಿನ ಇಲ್ಲಿ ಇಟ್ಕೊಂಡು ಒಳ್ಳೆ ಕೆಲಸ ಮಾಡಿದ್ರಿ. ನಿಮ್ಮ ಉಪಕಾರನ ನಾವು ಯಾವತ್ತೂ ಮರೆಯೋದಿಲ್ಲ. ನಮ್ಗೆ ಈ ತರ ಸಮಸ್ಯೆ ಐತೆ ಅಂತ ನಮ್ಮ ಅಪ್ಪ ಅಮ್ಮನೂ ಹೇಳಿಲ್ಲ, ಗೀತನೂ ಸಹ ಹೇಳಿಲ್ಲ. ಇದುವರೆಗೂ ಏನು ಹೇಳ್ಕೊಂಡಿಲ್ಲ ಅವರು. ಏನ್ ಕೇಳ್ದಾಗೆಲ್ಲ ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ ಅಂತಿದ್ರು ಅಷ್ಟೇ. ನಾವು ಇಲ್ಲಿ ಬಂದ್ರು ಏನು ಉಳ್ಕೋತಿರ್ಲಿಲ್ಲ, ಏನಿಲ್ಲ, ಬಂದು ಮಾತಾಡ್ಸ್ಕೊಂಡು ಹೋಗ್ಬಿಡ್ತಿದ್ದೆ. ಹಂಗಾಗಿ ನನ್ಗೆ ಅಷ್ಟಾಗಿ ಇಲ್ಲಿ ಏನ್ ನಡೀತಾ ಇದೆ ಅನ್ನೋದು ಗೊತ್ತಿಲ್ಲ. ಈಗ ಇಷ್ಟೆಲ್ಲ ಆಗಿದೆ ಅಂತ ಗೊತ್ತಾಯ್ತಲ್ಲ, ಇನ್ಮೇಲೆ ನಾನು ಅವನಿಗೆ ಸುಮ್ಮನೆ ಬಿಡಲ್ಲ. ಅವನಿಗೆ ಸರಿಯಾಗಿ ಕ್ರಾಚಾರ ಬಿಡಿಸ್ಬಿಟ್ಟೆ ಹೋಗೋದು ನಾನು ಇವತ್ತು.
ರಾಜು, ಹಂಗೆಲ್ಲ ಸಿಟ್ ಮಾಡ್ಕೋಬೇಡ, ಸುಮ್ಮನಿರಪ್ಪ. ಎಷ್ಟೇ ಆದ್ರೂ ನಿಮ್ ಬಾವ ಆಗ್ಬೇಕು. ಅವ್ರ ಮೇಲೆ ಕೂಗಾಡಿ ಗಲಾಟೆ ಮಾಡಿ ಏನಾಗ್ಬೇಕು ಹೇಳು? ನಾಳೆ ಆದ್ರೂ ನಿನ್ ತಂಗಿ ಇಲ್ಲೇ ಜೀವನ ಮಾಡ್ಬೇಕಲ್ವಾ ಅವ್ರ ಜೊತೆಲೆ? ದುಡ್ಕಿ ಏನೇನೋ ಮಾಡ್ಬಿಡ್ಬೇಡ ಕಣಪ್ಪ.
ಏನಮ್ಮ ನೀ ಹೇಳ್ತಿರೋದಲ್ಲ ಅಂದ್ರೆ, ಇಷ್ಟೆಲ್ಲ ಆಗಿ ಇಷ್ಟೆಲ್ಲ ಹಿಂಸೆ ಕೊಟ್ಟರು ನನ್ನ ತಂಗಿ ಅವನ ಜೊತೆನೆ ಬಾಳ್ಬೇಕು ಅಂತ ಹೇಳ್ತಾ ಇದೀಯಾ?
ಹ್ಞೂ ಕಣಪ್ಪ, ಗಂಡ ಹೆಂಡತಿ ಸಂಬಂಧ ಕಿತ್ತಾಕದಲ್ಲ, ಒಟ್ಟಿಗೆ ಜೀವನ ಮಾಡೋದು. ಏನೇ ಸಮಸ್ಯೆ ಬಂದ್ರು ಅದನ್ನ ಬಗೆಹರಿಸ್ಕೊಂಡು ಒಬ್ರಿಗೊಬ್ರು ಮಾತಾಡ್ಕೊಂಡು ಜೀವನ ಮಾಡೋದೇ ಸಂಸಾರ. ಗೊತ್ತಾಗಲ್ಲ, ಸುಮ್ಮನಿರು.
ನನ್ಗೆ ಏನ್ ಗೊತ್ತಾಗಲ್ಲ ಅಂತ ಹೇಳ್ತಾ ಇದೀಯಾ? ನೋಡೋಣ, ಈಗ ಮಾತಾಡ್ತೀನಲ್ಲ, ಇಷ್ಟ ದಿನ ಗೊತ್ತಿರ್ಲಿಲ್ಲ, ಈಗ ಮಾತಾಡ್ತೀನಲ್ಲ, ಏನ್ ಹೇಳ್ತಾನೆ ನೋಡೋಣ. ಆಮೇಲಿಂದ ಬಾ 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 ಮೈದಾ ಎಲ್ಲ ಸಂಬಂಧಗಳು. ನನ್ ತಂಗಿನೇ ಗೊತ್ತಿಲ್ದತ್ತಲ್ಲಿ ಮನೆಯಿಂದ ಆಚೆ ಹಾಕವನೆ ಅಂತವನ್ನ ನಾನು ಭಾವ ಅಂತ ಕರಿಬೇಕಾ? ಮರ್ಯಾದೆ ಕೊಡ್ಬೇಕಾ? ಅದೆಲ್ಲ ಆಗೋದಿಲ್ಲ. ಇವಾಗ ಅದೇನೈತೆ ನಡಿ, ಅವ್ರ ಮನೆಗೆ ಹೋಗೋಣ. ಹೋಗೋದೇನ್ ಕೇಳ್ಕೊಬರ ನಡಿ.
ನಿಮ್ ಮಗ ಹೇಳ್ತಿರೋದು ಕರೆಕ್ಟ್ ಆಗೈತೆ. ಯಾಕಂದ್ರೆ ನಾನು ನನ್ನ ಮಗಳನ್ನ ಹಿಂಗೆ ಬಾಳ್ಲಿ ಬಾಳ್ಲಿ, ಸಂಸಾರ ಕಿತ್ತಾಕದಲ್ಲ, 3 ದಿನದಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬಿಟ್ಬಿಟ್ಟು ಬಂದೆ. ಕೊನೆಗೆ ನನ್ನ ಮಗಳು ಇವತ್ತು ನನ್ನ ಜೊತೆ ಇಲ್ಲ. ಅವಳು ಏನೋ ಮಾಡ್ಕೊಂಡು ಹೋಗ್ಬಿಟ್ಲು. ಈಗ ಆ ತರ ದುಃಖ ನಿಮ್ಗೂ ಆಗೋದ್ ಬೇಡ. ಅಂದ್ರೆ ಆ ತರ ಆಗುತ್ತೆ ಅಂತ ಹೇಳ್ತಿಲ್ಲ. ಇಂಥ ಕಟಕ್ರ ಜೊತೆ ಇದ್ರೆ ಇನ್ನೇನಾಗುತ್ತೆ ಹೇಳಿ? ಅವ್ರಿಗಿನೇ ಕೇಳಿ, ಅವ್ರಿಗೆ ಏನ್ ಹೇಳ್ತಾಳೋ ಅದ್ರ ಮೇಲೆ ನಿರ್ಧಾರ ಮಾಡಿ. ನಾನು ಊರ್ ಮುಖ್ಯಸ್ಥರ ಜೊತೆ ಮಾತಾಡಿದ್ದೀನಿ. ಒಂದಿಬ್ರು ಮೂರ್ ಜನ ಬರ್ತೀನಿ ಅಂತ ಅಂದಾರೆ. ಬಂದ್ರೆ ಎಲ್ಲರೂ ಹೋಗಿ ಅಲ್ಲೇ ಮಾತಾಡ್ಕೊಂಡ್ ಬಂದ್ರಾಯ್ತು. ಸರಿ ಅಮ್ಮ, ಬನ್ನಿ ಮತ್ತೆ. ಅದ್ ಯಾರು ಊರ್ ಮುಖ್ಯಸ್ಥರು, ಅವ್ರ ಮನೆ ತೋರಿಸಿ, ನಾವೇ ಮಾತಾಡ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಅದೇನ್ ಕೇಳ್ಕೊಂಡ್ ಬರ್ತೀವಿ. ಗೀತಾ, ನೀನು ಬರಮ್ಮ. ಸರಿ ಆಯ್ತು.
ಇಲ್ಲಿ ಮಂಜುಳಮ್ಮ ಅವ್ರು ಬಂದೇ ಇಲ್ವಲ್ಲ? ಅವರೆಲ್ಲಿ ಬರ್ತಾರೆ ಸ್ವಾಮಿ? ಮುಖ ತೋರ್ಸಕ್ ಮುಖ ಇರ್ಬೇಕಲ್ಲ. ಹಾ, ಮನೆ ಸೊಸೆನ ಮನೆಯಿಂದ ಆಚೆ ಹೊಡೆದು ಆಚೆ ಹಾಕಿದಾರಲ್ಲ ಬಸ್ರಿ ಹೆಣ್ಮಕ್ಳನ್ನ, ಅವ್ರಿಗೆ ನಾಚಿಕೆ ಆಗಲ್ವಾ ಎಲ್ರಿಗೂ ಮುಖ ತೋರ್ಸೋದಿಕ್ಕೆ?
ಇರ್ಲಿ ಇರ್ಲಿ ಕಣಪ್ಪ, ನಿನ್ ಸಿಟ್ಟು ನಮ್ಗೆ ಅರ್ಥ ಆಗುತ್ತೆ. ಇರ್ಲಿ, ಅವ್ರು ಬರ್ಲಿ, ಬಂದ್ಮೇಲೆ ಮಾತಾಡೋಣ.
ಏನು ಊರಿನ ಮುಖ್ಯಸ್ಥರನ್ನ ನಮ್ಮನೆ ಬಾಗಿಲು ಬಂದು ಕೂತಿದ್ದೀರಾ, ಏನ್ ಸಮಾಚಾರ?
ಏನ್ರಿ, ನಿಮ್ಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದೆಯಾ ಇಲ್ವಾ? ಹಾ, ಮನೆ ಸೊಸೆ ಮನೇಲಿಲ್ಲ, ಏನ್ ನೆಮ್ಮದಿಯಾಗಿ ಒಳಗಡೆ ಸೇರ್ಕೊಂಡಿದ್ದೀರಲ್ಲ ನೀವು? ಇರಪ್ಪ, ಕೂಗಾಡ್ಬೇಡ ಇರಪ್ಪ, ನಾನು ಮಾತಾಡ್ತೀನಿ ಇರು. ಹಾ, ನಾವು ಬಂದಿರೋದು ಯಾಕೆ? ಇದನ್ನೆಲ್ಲ ಮಾತಾಡಿ ಬಗೆಹರಿಸೋದಿಕ್ಕೆ ತಾನೇ? ಇರಪ್ಪ, ನಾನು ಮಾತಾಡ್ತೀನಿ. ನೋಡಿ ಮಂಜುಳಮ್ಮ ಅವರೇ, ಈಗ ನಿಮ್ಮ ಮೇಲೆ ಒಂದು ದೂರ್ ಬಂದಿದೆ, ನಿಮ್ಮ ಮತ್ತೆ ನಿಮ್ಮ ಮಗನ ಮೇಲೆ. ಹಂಗಾಗಿ ನಾವು ಅದು ಏನು ಅಂತ ಕೇಳೋದಿಕ್ಕೆ ಅಂತ ಬಂದಿದೀವಿ. ಈಗ ನೀವು ಕುತ್ಕೊಂಡ್ರೆ ನಾವು ಅದನ್ನ ಮಾತಾಡ್ಬೋದು. ನಿಮ್ ಮಗನ ಕರೀರಿ, ನಿಮ್ ಮಗ ಒಳಗಡೆ ಇದ್ರೆ ಕರೀರಿ, ಅವನು ಇಲ್ಲೇ ಇದ್ರೆ ಒಳ್ಳೇದು ಮಾತಾಡ್ಬೇಕಾದ್ರೆ.
ಹಾ, ಕರಿತೇನೆ ರೀ.
ಏನ್ ಸ್ವಾಮಿ ನೀವು ಅವ್ರ ಹತ್ರ ಅಷ್ಟು ನಿಧಾನಕ್ಕೆ ಮಾತಾಡೋ ಅವಶ್ಯಕತೆ ಇದೆಯಾ? ನೀವು ಕೇಳ್ಬೋದು ತಾನೆ ಏನಕ್ಕೆ ಈ ತರ ಮಾಡಿದೀರಾ ಅಂತ. ಸಿಟ್ಟು ಮಾಡ್ಕೋಬೇಡ ಕಣಪ್ಪ, ನಿಮ್ದು ಇನ್ನ ಬಿಸಿ ರಕ್ತ, ಹಂಗ ಆಡ್ತೀರಾ. ನಿಧಾನವಾಗಿ ಸಮಾಧಾನವಾಗಿ ಬಗೆಹರಿಸಿದ್ರೇನೆ ಸಮಸ್ಯೆ ಬಗೆಹರಿಯೋದು. ನಾವು ಬಂದಿದೀವಲ್ಲ, ಮಾತಾಡ್ತೀವಿ. ಏನ್ ಮಾತಾಡ್ತೀರೋ ಏನೋ, ಆದ್ರೆ ಮತ್ತೆ ನ್ಯಾಯ ಮಾತ್ರ ನ್ಯಾಯದ ಪರವಾಗಿ ಮಾತಾಡ್ಬೇಕು ನೀವು. ಅವ್ರು ದೊಡ್ಡವರು, ಅವ್ರು ನಮ್ಮೂರವರು, ಅವ್ರು ಹಂಗೆ ಇವ್ರು ಹಿಂಗೆ ಅನ್ಕೊಂಡು ಮಾತಾಡಕ್ ಹೋಗ್ಬೇಡಿ. ನ್ಯಾಯ ಯಾವ್ದೈತೆ ಅದನ್ನ ಯೋಚನೆ ಮಾಡಿ ತೀರ್ಮಾನ ಕೊಡಿ. ನೋಡಪ್ಪ, ನಾವು ಸುಮಾರು 30 ವರ್ಷದಿಂದನೂ ಇದೇ ತರ ನ್ಯಾಯ ಪಂಚಾಯತಿ ಮಾಡ್ತಾ ಇದೀವಿ. ಯಾರಿಗೂ ಕೂಡ ನಾವು ಸುಳ್ಳು ಮೋಸ ಇದೆಲ್ಲ ಮಾಡಿಲ್ಲ. ಬೇಕಾದ್ರೆ ನಮ್ಮೂರವ್ರು ಇಲ್ಲೇ ಇದಾರಲ್ಲ, ಕೇಳಿ. ನಾವ್ ಯಾರಿಗೂ ಸಹ ಯಾವ್ದೇ ತರದ ಮೋಸ ಆಗದಿರೋ ತರ ನ್ಯಾಯ ಯಾವ ಕಡೆ ಇರುತ್ತೆ ಅದನ್ನ ವಿಚಾರಣೆ ಮಾಡಿ ನ್ಯಾಯದ ಪರವಾಗಿನೇ ಮಾತಾಡೋದು. ನೀನ್ ಅದ್ರ ಬಗ್ಗೆ ಏನು ಯೋಚನೆ ಮಾಡ್ಬೇಡ ಕಣಪ್ಪ. ನಿನ್ ತಂಗಿ ಬಗ್ಗೆ ನಮಗೂ ಅನುಕಂಪ ಐತೆ. ಪಾಪ ಬಸ್ರಿ ಹೆಣ್ಮಕ್ಳನ್ನ ಹೊಡೆದು ಈ ತರ ಮನೆಯಿಂದ ಆಚೆ ಹಾಕವ್ರೆ ಅಂತ ಕೇಳಿದಾಗ ನಮಗೂ ಕಲ್ ಹಿಂಡ್ತು. ಯಾಕಂದ್ರೆ ನಮಗೂ ಹೆಣ್ಮಕ್ಳಿದಾರೆ ಮನೇಲಿ. ಅವಳು ನನ್ ಮಕ್ಳಿದ್ದಂಗೆನೆ. ನಾವು ಮಾತಾಡ್ತೀವಿ ಇರಪ್ಪ.
ತುಂಬಾ ಒಳ್ಳೇದು ಸ್ವಾಮಿ, ನೀವೀಗ ಹೇಳಿದ್ರಲ್ಲ ಅದನ್ನ ನಾನು ಒಪ್ಕೋತೀನಿ. ನಮಗೂ ಊರಲ್ಲಿ ಒಳ್ಳೆ ಹೆಸರೈತೆ, ಮರ್ಯಾದೆ ಐತೆ. ನಾವು ದೊಡ್ಡ ಮನೆತನ ಅಂತ ಏನಲ್ಲ, ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಹೆಸರು ಉಳಿಸ್ಕೊಂಡಿದೀವಿ ಊರಲ್ಲಿ. ಹಂಗಾಗಿ ನಾವು ಈಗ ದಿಢೀರಂತ ಮಗಳನ್ನ ಕರ್ಕೊಂಡು ಹೋಗ್ಬಿಟ್ರೆ, ಕರ್ಕೊಂಡು ಹೋಗ್ಬಿಡ್ಬೋದು. ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಅದು ಇದು ಕಂಪ್ಲೇಂಟ್ ಅಂತ ನಮ್ಮ ಮಗನೇ ಹೇಳ್ದ. ಇಷ್ಟೆಲ್ಲ ಮಾಡಾರೆ ಕಂಪ್ಲೇಂಟ್ ಕೊಡೋದ್ ನಡಿ, ನೀನ್ ಯಾಕೆ ನ್ಯಾಯ ಪಂಚಾಯತಿ ಮಾಡ್ಬೇಕು, ಅವಾಗ ನಾನು ಬುದ್ಧಿ ಕಲಿಸ್ತೀನಿ ಅಂತ ನಾನೇ ಅವನಿಗೆ ಸಮಾಧಾನ ಮಾಡಿ ಕರ್ಕೊಂಡ್ ಬಂದಿದ್ದೀನಿ. ಬೇಡಪ್ಪ, ಇದು ಏನೋ ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಳ್ಳೋದು ಬೇಡ. ಏನು ವಿಚಾರಣೆ ಮಾಡಿ, ಈಗ ಊರಲ್ಲಿ ಮುಖ್ಯಸ್ಥರು ಅಂತ ಇರ್ತಾರೆ, ಅವ್ರ ಜೊತೆ ಕೂತು ನಿಂತು ಮಾತಾಡಿ ಏನು ಎತ್ತ ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿ ನಾನೇ ಸಮಾಧಾನ ಮಾಡಿ ಕರ್ಕೊಂಬಂದಿದ್ದೀನಿ. ನೋಡಿ, ಒಳ್ಳೇದು ಕೆಟ್ಟದ್ದು ಎಲ್ಲ ನೋಡಿ ಕೂಲಂಕುಷವಾಗಿ ಎಲ್ಲ ತಿಳ್ಕೊಂಡೆ ನೀವು ನ್ಯಾಯ ತೀರ್ಮಾನ ಮಾಡಬೇಕು. ಆಮೇಲೆ ಅವನು ಈ ತರ ಮಾಡಿರೋದು ಯಾರಿಗೆ ಆದ್ರೂ ಯಾರು ಒಪ್ಪುವಂತ ವಿಷಯ ಅಲ್ಲ ಇದು. ಅದ್ರ ಬಗ್ಗೆ ಒಂಚೂರು ಮಾತಾಡಿ ನೀವೇ ನ್ಯಾಯ ದೊರಕಿಸ್ಕೊಡ್ಬೇಕು.
ನಿಮ್ದು ದೊಡ್ಡ ಗುಣ ಸ್ವಾಮಿ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋದು ದೊಡ್ಡ ವಿಷಯ ಅಲ್ಲ, ಕೊಟ್ಬಿಡ್ಬೋದು. ಕೊಟ್ರೆ ನಿಮ್ ಮರ್ಯಾದಿನೂ ಹಾಳು, ನಮ್ಮ ಮರ್ಯಾದಿನೂ ಹಾಳು. ಹಂಗ ಅನ್ಬಿಟ್ಟು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟದ್ ಮಾತ್ರಕ್ಕೆ ಎಲ್ಲ ಮುಗ್ದೋಗ್ಬಿಡುತ್ತಾ? ಸ್ಟೇಷನ್ಗೆ ಅವ್ರು ಕರ್ದಾಗೆಲ್ಲ ಹೋಗ್ಬೇಕು, ಕೋರ್ಟು ಕಚೇರಿ ಅದು ಇದು ಅಂತೆಲ್ಲ ಅಲಿಬೇಕಾಗುತ್ತೆ. ಇರ್ಲಿ, ಮಾತಾಡೋಣ. ಈಗ ಬಂದಿದೀವಲ್ಲ, ನಾವೆಲ್ಲ ಕುತ್ಕೊಂಡ್ ಮಾತಾಡೋಣ. ಅವ್ರು ಏನ್ ಹೇಳ್ತಾರೆ ನೋಡೋಣ ಇರಿ. ಅವ್ರ ಮಗನೂ ಬರ್ಲಿ. ಯಾಕಂದ್ರೆ ಒಬ್ಬೊಬ್ರು ನಿಲ್ಲಿಸ್ಕೊಂಡ್ ಮಾತಾಡೋದು ಸರಿ ಹೋಗಲ್ಲ. ನಾವು ಎಲ್ಲರೂ ಒಟ್ಟಿಗೆ ಇದ್ದಾಗ ಏನು ಎತ್ತ ಅಂತ ವಿಚಾರಣೆ ಮಾಡಿದ್ರೆ ಅದೊಂದು ಒಂದು ರೀತಿನಲ್ಲಿ ಸರಿ ಹೋಗುತ್ತೆ. ಯಾಕಂದ್ರೆ ಅವ್ರು ಏನ್ ಹೇಳ್ತಾರೆ ಅನ್ನೋದು ನಿಮಗ್ ಗೊತ್ತಾಗುತ್ತೆ, ನೀವೇನ್ ಹೇಳ್ತಿದ್ದೀರಾ ಅವ್ರಿಗೆ ಗೊತ್ತಾಗುತ್ತೆ. ಅವ್ರು ಮಾಡಿರೋ ತಪ್ಪೇನು, ಯಮ್ಮ ತಪ್ಪು ಮಾಡಿದೆ ಅಂತ ಹೇಳಲ್ಲ, ಆದ್ರೂ ಏನಾದ್ರೂ ಸಮಸ್ಯೆ ಇದ್ರೆ ಅವರು ಹೇಳಿ ಈ ತರ ಆಯ್ತು ಅಂತ ಎಲ್ಲ ತಿಳ್ಕೊಂಡೆ ನ್ಯಾಯ ತೀರ್ಮಾನ ಮಾಡೋಣ.
ಏನೋ ಗೊತ್ತಿಲ್ಲ ಸ್ವಾಮಿ, ನಾವೇನೋ ಕುರುಡ್ರ ತರ ಕೊಟ್ಬಿಟ್ಟ ಇವ್ರ ಮನೆಗೆ. ಮದ್ವೆ ಆದಾಗಿಂದನೂ ಇದೇ ಸಮಸ್ಯೆ, ಇವರು ಆಗಿಂದನೂ ಇದೇ ತರ ಹಿಂಸೆ ಕೊಡ್ತಾನೆ ಇದಾರೆ. ನಾವ್ ಅದನ್ನ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಆದ್ರೆ ಇವಾಗ ನನ್ನ ಮಗಳನ್ನ ಈ ತರ ಮನೆಯಿಂದ ಆಚೆಗೆ ಹಾಕೋರೆ ಹೊತ್ತಿಲ್ದೊತ್ತಲ್ಲಿ ಅಂತಂದ್ರೆ ಹೆಣ್ಮಗು ಎಲ್ಲೋಗ್ಬೇಕು ಹೇಳಿ? ಕಾಲ ಕೆಟ್ಟೋಗಿದೆ ಈಗ, ಯಾರನ್ನು ಬಿಡೋದಿಲ್ಲ. ಅಂತದ್ರಲ್ಲಿ ಹೆಣ್ಮಕ್ಳನ್ನ ಈ ತರ ಮನೆಯಿಂದ ಆಚೆಗೆ ಹಾಕ್ಬಿಟ್ಟು ಇವ್ರು ಬೆಚ್ಚಗ್ ಮನೇಲಿ ಇರ್ತಾರೆ ಅಂತಂದ್ರೆ ಯಾವ ನ್ಯಾಯ ಹೇಳಿ?
ಹೌದಮ್ಮ, ನೀವು ಹೇಳಿದ್ದು ನಾವು ಒಪ್ಕೋತೀವಿ. ಈ ತರ ಮಾಡ್ಬಾರ್ದಿತ್ತು ಅವರು, ಯಾಕೆ ಮಾಡಿದಾರೋ ಏನೋ. ನೋಡೋಣ ಇರಿ, ಬರ್ಲಿ ಅವ್ರುನು, ಬಂದ್ಮೇಲೆಲ್ಲ ಮಾತಾಡೋಣ.